ನಮಸ್ಕಾರ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಮೊನ್ನೆ ನಮ್ಮ ಪ್ರಧಾನಮಂತ್ರಿ ಮೋದಿಜಿಯವರು ಉಡುಪಿಗೆ ಬಂದಿದ್ದರು. ನಾವೇನಾದರೂ ಎಸ್ ಐ ಟಿ ತಂಡ ಅಲ್ಲಿ ತನಿಖೆ ಮಾಡ್ತಿದೆಯಲ್ಲ, ಅದ್ರ ಬಗ್ಗೆ ನಾವು ಮಾತಾಡ್ತಾರೆ ಅಂದ್ಕೊಂಡಿದ್ವಿ. ಅದ್ರ ಬಗ್ಗೆ ಆಸಕ್ತಿನೇ ತೋರಿಸಲಿಲ್ಲ ಅನಿಸುತ್ತೆ ಮೇಲ್ನೋಟಕ್ಕೆ ನಮಗೆಲ್ಲ. ಬಟ್ ಅವ್ರ ಉದ್ದೇಶ ಏನಿದೆಯೋ ನಮಗಂತೂ ಗೊತ್ತಿಲ್ಲ ನೋಡಿ. ಆದರೆ ನಮ್ಮ ಹೆಗಡೆ ಅವರು ಅವ್ರನ್ನೆಲ್ಲಿ ಪಕ್ಕಕ್ಕೆ ಕರ್ಕೊಂಡಿಲ್ಲ, ಮೋದಿ ಮೋದಿಜಿಯವರು ಪಕ್ಕಕ್ಕೆ ಕರ್ಕೊಂಡಿಲ್ಲ. ಅಂದರೆ ಸ್ವಲ್ಪ ಅವರಿಗೆ ಡೌಟ್ ಬಂದಿದೆಯೋ ಇಲ್ಲ ಇಲ್ಲದೆಲ್ಲ ಗೊತ್ತಿದೆಯೋ ನಮಗಂತೂ ಗೊತ್ತಿಲ್ಲ. ಬಟ್ ಅವ್ರನ್ನ ದೂರ ಇಟ್ಟಿದ್ದು ನೋಡಿದ್ರೆ ಸ್ವಲ್ಪ ಡೌಟ್ ಬಂದಿದೆ ಅಂತ ಗೊತ್ತಾಗುತ್ತೆ. ಯಾಕಂದರೆ ನಾವೇನು ಅಪರಾಧಿ ಅಂತ ಹೇಳ್ತಾ ಇಲ್ಲ, ಕೊಲೆಗಾರ ಅಂತ ಹೇಳ್ತಾ ಇಲ್ಲ, ಬಟ್ಟು ಶಂಕೆ ಇದೆ. ಅದಕ್ಕೆ ತಾತ್ಕಾಲಿಕವಾಗಿ ಮಾಹಿತಿ ಹೊರಗೆ ಬರ್ತಾ ಇಲ್ಲ, ಬಟ್ ಶಾಶ್ವತವಾಗಿ ಮಾಹಿತಿ ಹೊರಗೆ ಬರುತ್ತೆ. ಎಸ್ ಐ ಟಿ ತಂಡ ನಿಖರವಾಗಿ ತನಿಖೆ ಮಾಡಿದರೆ ಮಾತ್ರ, ಇಲ್ಲಾಂದರೆ ಬರೋಕ್ಕೆ ಸಾಧ್ಯವೇ ಇಲ್ಲ. ಇದು ಕೂಡ ಕೇಸ್ ಮುಚ್ಚಾಕುವ ಹಂತಕ್ಕೆ ಹೋಗ್ಬೋದು. ಆದರೆ ನಮ್ಮ ಸೌಜನ್ಯ ಹೋರಾಟಗಾರರನ್ನು ಯಾವುದೇ ರೀತಿಯಲ್ಲಿ ಈ ಕೇಸಲ್ಲಿ ಸಿಗ್ಸೋಕ್ಕೆ ಆಗ್ತಾ ಇಲ್ಲ, ಅವರಿಗೆ ಮುಂದಕ್ಕೆ ಕೂಡ ಆಗಲ್ಲ. ಅಷ್ಟು ಹೇಳುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ವಿಡಿಯೋ ಲೆಂತ್ ಆಗಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧರ್ಮಸ್ಥಳದ ನಕಲಿ ದೇವಮಾನವ ಡೈರೆಕ್ಟ್ ಹೇಳೋಣ, ಅದಕ್ಕೇನು ಪ್ರಾಬ್ಲಮ್ ಏನಿಲ್ಲ. ಆ ವಯ ನನಗೆ ನನ್ನ ಜ್ವಾಲಾಮುಖಿ ಚಾನಲ್ಗೆ ಪ್ರತಿ ತಿಂಗಳು ಅವನು ಯಾವನೋ ಹರ್ಷೇಂದ್ರ ಕುಮಾರ, ನನಗೆ ಗೊತ್ತಿಲ್ಲ ಅವನು ಯಾವನೋ ಅಂಬೋದು, ಒಟ್ಟು ನನ್ನ ಕಡೆಯಿಂದ ನನಗೆ ಪ್ರತಿ ತಿಂಗಳು ಒಂದಲ್ಲ ಎರಡು ವೀಡಿಯೋ ಡಿಲೆಕ್ಟ್ ಮಾಡಿ, ವೀಡಿಯೋ ಡಿಲೆಕ್ಟ್ ಮಾಡಿ. ಗೊತ್ತಿಲ್ಲ ಕಾರಣ, ನಾವು ಮಾತಾಡ್ತಕ್ಕಂಥದ್ದೇ ಹಿಂಗೆ. ಅಲ್ಲ ಸ್ವಾಮಿ, ನಾವೇನಾದರೂ ನಿಮ್ಮನ್ನು ಕೊಲೆಗಾರ ಅಂತ ಹೇಳಿದ್ವಾ, ಅಪರಾಧಿಗಳಂತ ಹೇಳಿದ್ವಾ? ಇಲ್ಲ ತಾನೇ. ಚಿನ್ನ ಹೇಳಿದ್ನಲ್ಲ, ಚಿಕ್ಕ ದನಿಗಳ ಮಗ ಈ ಸೌಜನ್ಯ ಕೇಸಲ್ಲಿ ಇದ್ದಾನೆ ಅಂತೇಳಿ ಒಂದೂವರೆ ತಾಸಿನ ವೀಡಿಯೋದಲ್ಲಿ ಚಿನ್ನಯ್ಯ ಹೇಳಿಕೆ ಕೊಟ್ಟಿದ್ದಾನೆ. ಅದನ್ನ ನಾವು ಹೇಳಿದ್ರೆ ನಮ್ಮ ವೀಡಿಯೋ ಡಿಲೆಕ್ಟ್ ಮಾಡಿಸ್ಬೇಕಾ, ಡಿಲೆಕ್ಟ್ ಮಾಡಬೇಕಾ? ಯಾಕೆ ಸತ್ಯಾಂಶ ಜನರಿಗೆ ಗೊತ್ತಾಗೋದು ಬೇಡವಾ? ನೀವೇನು ಕಾನೂನಿಗಿಂತ ದೊಡ್ಡವರಾ? ಇಲ್ಲವರೆಗೆ ದೊಡ್ಡವರಾಗಿದ್ರಂಗೋ, ಬಟ್ ಇವಾಗ ನಡೆಯಲ್ಲ. ಇದು ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಹನ್ನೆರಡು ಹದಿಮೂರಲ್ಲ, ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಎಪ್ಪತ್ತ್ಮೂರು ಆ ಇಸ್ವಿ ಅಲ್ಲ ಇದು, ಎರಡು ಸಾವಿರದ ಇಪ್ಪತ್ತೈದು. ನೆನಪಲ್ಲಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ತಪ್ಪಿಸ್ಕೊಂಬಕ್ಕಂತೂ ಸಾಧ್ಯವೇ ಇಲ್ಲ ತಪ್ಪು ಮಾಡಿದರೆ. ಬಟ್ ಚಿನ್ನ ಹೇಳ್ತಕ್ಕಂಥದ್ದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಆ ವಯ ಕೆಲಸ ಮಾಡ್ತಕ್ಕಂಥದ್ದು ನಿಮ್ಮಲ್ಲಿ ಒಬ್ಬ ಯಜಮಾನ ಮೇಲೆ ಇಲ್ಲ ಒಬ್ಬ ದಣಿ ಮೇಲೆ ಅವನು ಆರೋಪ ಮಾಡ್ತಿದ್ದ ಅಂದರೆ ಅವನ್ನ ಕರ್ಕೊಂಬಂದು ತನಿಖೆ ಮಾಡ್ತಕ್ಕಂಥ ನಮ್ಮ ಎಸ್ ಐ ಟಿ ಅಧಿಕಾರಿಗಳಾಗಲಿ, ಇಂದಿನ ಸಿ ಬಿ ಐ ಅಧಿಕಾರಿಗಳಲ್ಲಿ ಇಲ್ಲಿವರೆಗೂ ಮಾಡಿಲ್ಲ. ಮುಂದೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅಂದರೆ ನಮ್ಮ ರಾಜ್ಯದ ಪೊಲೀಸರು ದಕ್ಷ ಅಧಿಕಾರಿಗಳು ಅಂದ್ಕೊಂಡಿದ್ವಿ, ನಮ್ಮ ದೇಶದ ಅಧಿಕಾರಿಗಳೆಲ್ಲ ದಕ್ಷ ಅಧಿಕಾರಿಗಳು ಅಂದ್ಕೊಂಡಿದ್ವಿ.
ಆದರೆ ಅಲ್ಲಿ ದೊಡ್ಡ ದನಿಗಳ ಮುಂದೆ ಹೋಗಿ ಕಾಲಿಗೆ ಬಿದ್ದು ಬರ್ತಾರೆ ನಮ್ಮ ದೊಡ್ಡ ಎಮ್ ಎಲ್ ಎಗಳು, ಮೆಂಬರ್ಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿ ಸಮೇತ ಬಿದ್ದು ಬಂದಿದ್ರು. ಹಂಗೆ ಸದ್ಯಕ್ಕೆ ನಾನಂತೂ ನೋಡಿಲ್ಲ, ಬಿದ್ದು ಬಂದಿರ್ಬೋದು, ಬಂದಿರ್ತಾರೆ ಸಮೇತ. ಪಾಪ ಈ ಈ ನಮ್ಮ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಏನು ಮಾಡೋಕ್ಕೆ ಸಾಧ್ಯ? ಅವ್ರದ್ದೊಂದು ಕೆಟ್ಟ ಇಲ್ಲ ಒಳ್ಳೆಯ ಹೇಗೆ ಅನ್ಕೊಂತಾರೆ ನನಗಂತೂ ಗೊತ್ತಿಲ್ಲ. ಒಂದು ಸ್ವಭಾವ ಇದೆ, ಏನು ಗೊತ್ತಾ? ದೊಡ್ಡ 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 ಮಿನಿಸ್ಟ್ರುಗಳ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳನ್ನು ಕರ್ಕೊಂಬಂದು ಮೊನ್ನೆ ನೋಡಿ, ಯಾರು ಹಣಕಾಸು ಸಚಿವೆ ಅವ್ರನ್ನ ಕರ್ಕೊಂಬಂದು ನಮ್ಮ ಕೇಂದ್ರ ಮ ಕೇಂದ್ರದ ಹಣಕಾಸು ಮನ್ ಹಣಕಾಸು ಸಚಿವೆ ಆಯಮ್ಮ ಕರ್ಕೊಂಬಂದು ಅದ್ಯಾವುದು ಎಸ್ ಕೆ ಆರ್ ಡಿ ಪಿದು ಲಾಭಾಂಶ ಬಿಡುಗಡೆ ಮಾಡಿದ್ರು. ಅಂದರೆ ಕೇಂದ್ರ ಸರ್ಕಾರದ ಸಹಕಾರ ನಮಗಿದೆ, ನೀವೇನು ಮಾಡ್ಕೊತೀರಾ? ಮೋದಿಯವರು ಕರೆಸ್ತಾರೆ, ಸಮಾರಂಭ ಸಮಾವೇಶ ಏನೋ ಮಾಡ್ತಾರೆ, ಆದರೆ ಇಲ್ಲಿದ್ದ ಏನು ಮ್ಯಾಟ್ರ್ ಹೇಳೋದಿಲ್ಲ ಅವರಿಗೆ. ಕರೆಸಿ ಅಧಿಕಾರಿಗಳಿಗೆ ತೋರಿಸ್ತಾರೆ, ಮೋದಿ ಸಮೇತ ನಮ್ಮ ಪರವಾಗಿದ್ದಾನೆ, ನೀವೇನು ಕಿತ್ಕೊಂಬಕ್ಕಾಗದೇ ಇಲ್ಲ. ಹಾಗಿದ್ಮೇಲೆ ಅಧಿಕಾರಿಗಳು ಏನು ಕೆಲಸ ಮಾಡ್ತಾರೆ ಹೇಳಿ? ಕೆಲಸ ಮಾಡೋಕ್ಕೆ ಸಾಧ್ಯನಾ? ನಾವು ಅಂದ್ಕೋಬೇಕು ಕೆಲಸ ಮಾಡ್ತಾರೆ ಅಂತೇಳಿ, ಬಟ್ ಮಾಡೋಕ್ಕಂತೂ ಸಾಧ್ಯವಿಲ್ಲ ಅಂತೇಳಿ ಮೇಲ್ನೋಟ ಕಾಣ್ತಿದೆ. ಎರಡು ಸಾವಿರದ ಇಪ್ಪತ್ತೈದು ಮರ ಇದು. ಸ್ವಲ್ಪ ಜಾಗೃತರಾಗಿ ಕೆಲಸ ಮಾಡಿ. ಅಲ್ಲಿ ಧರ್ಮಸ್ಥಳದಲ್ಲಿ ನೂರಾರು ಸಾವಿರಾರು ಅನಾಥ ಶವಗಳು ಮತ್ತು ಗೊತ್ತಿರ್ತಕ್ಕಂಥವು ಗೊತ್ತಿಲ್ಲದಿರ್ತಕ್ಕಂಥ ಯು ಡಿ ಆರು ಬೇಜಾನ್ ಕೇಸ್ಗಳಿವೆ. ಅದ್ರ ಬಗ್ಗೆ ನಿ ಅದ್ರ ಬಗ್ಗೆ ಏನು ಅದ್ರ ಬಗ್ಗೆ ನಿರಂಕುಶವಾಗಿ ತನಿಖೆ ಮಾಡಿ, ಅದ್ರ ಬಗ್ಗೆ ನಿರಂಕುಶವಾಗಿ ತನಿಖೆ ಮಾಡಿ ಗೊತ್ತಾಗುತ್ತೆ ಅಲ್ಲಿನ ಧರ್ಮಸ್ಥಳದ ಕೊಲೆಗಡಕರು ಯಾರು, ಸರಣಿ ಹಂತಕರು ಯಾರು, ಅದೆಲ್ಲ ಗೊತ್ತಾಗುತ್ತೆ. ಆದರೆ ತನಿಖೆನೇ ಮಾಡಲ್ಲ. ಏನೋ ಇವಾಗೇನು ಎಚ್ಚೆತ್ಕೊಂಡು ತನಿಖೆ ಮಾಡ್ತಾರಂಗೆ ನಮಗಂತೂ ಗೊತ್ತಿಲ್ಲ. ನೋಡಿ, ಒಂದು ಒಂದು ವಾರದಿಂದ ಒಂದು ವಿಡಿಯೋ ಹಾಕಿದ್ದೆ. ಇವರು ನಮ್ಮ ಜಯಂತ್ ಏಜೆಂಟ್ ಜೊತೆ ಕೋಲಾರದ ಸಂದೇಶಣ್ಣ ಸ್ವಲ್ಪ ಹೇಳಿದ್ದ, ಇಲ್ಲ ನಮಗೆ ಹಿಂಗೆ ಹಿಂಗೆ ಸೌಜನ್ಯ ಕೇಸಿನ ಬಗ್ಗೆ ಧರ್ಮಸ್ಥಳದ ಬಗ್ಗೆ ಮಾತಾಡೋಂಗಿಲ್ಲ ಅಂತೇಳಿ ಸ್ಟೇ ಬಂದಿದ್ದಾವೆ, ನಾವು ಕಾನೂನು ಪ್ರಕಾರವಾಗಿ ಮಾತಾಡ್ತಕ್ಕಂಥದ್ದು, ಆ ಸ್ಟೇ ವೀಕೆಂಡ್ ಆದಮೇಲೆ ನಾವು ಮಾತಾಡ್ತೀವಿ ಅಂತ ಹೇಳ್ತಾಯಿದ್ರು. ಒಪ್ಕೊಂಬನು, ಅವರು ಕಾನೂನು ಪ್ರಕಾರವಾಗೇ ಹೋಗಲಿ, ನಾವು ಬೇಡ ಅಂತ ಹೇಳ್ತಿಲ್ಲ. ಅವ್ರ ಹತ್ರ ಸೌಜನ್ಯಕ್ಕೆ ಸಂಬಂಧಪಟ್ಟಂಥ ಸಾಕ್ಷಿ ಅದೇನೋ ಮಿಚೆಲ್ ಜೈನ್ ಕಳ್ಳನ ಮಗ, ಅವನು ಯಾವನೋ ಗೊತ್ತಿಲ್ಲ ನನಗೆ, ಮಿಚೆಲ್ ಜೈನ್ ಅಂತ ಅವ್ರು ಹೇಳಿದ್ರಷ್ಟೇ, ಅವನು ಇವನೋ ಅವನೋ ನನಗಂತೂ ಗೊತ್ತಿಲ್ಲ, ಅವನು ಇವನೋ ನನಗಂತೂ ಗೊತ್ತಿಲ್ಲ, ಕಳ್ಳನ ಮಗ, ರೇಪಿಸ್ಟ್ ನನ್ನ ಮಗ, ಅವನು ಯಾರ ಮಗ ನನಗೆ ಗೊತ್ತಿಲ್ಲ ಸ್ವಾಮಿ, ನಿಮಗೇನು ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಅಂದರೆ ಸಂದೇಶನ ಹೇಳಿದ್ನಲ್ಲ, ಆ ಮಿಚೆಲ್ ಜೈನು, ಇವನ ಯಾವನೋ ಧರ್ಮಸ್ಥಳದ ಮಿಚೆಲ್ ಜೈನ್ ನನಗೆ ಸಂಬಂಧ ಇಲ್ಲ. ಅವನು ಸಾಕ್ಷಿ ಇದೆಯಂತೆ, ಅವತ್ತು ಹೋಗಿರ್ತಕ್ಕಂಥ ಮಿಚೆಲ್ ಅಂಬುವ ಹುಡುಗನೇ ಬೇರೆಂತೆ, ಅದರ ಸಾಕ್ಷಿ ಇದೆಯಂತ ಹೇಳಿದ್ರಲ್ಲ ಸಂದೇಶಣ್ಣ ಅವರು. ಆ ಸಾಕ್ಷಿನ ಯಾಕೆ ತರ್ತಾ ಇಲ್ಲ ಮುಂದಕ್ಕೆ?
ಸ್ವಾಮಿ, ನೀವು ನಿಮಗೆ ತೊಂದರೆ ಇದೆ ಒಪ್ಕೊಂತೀನಿ, ನಿಮಗೆಲ್ಲ ಕೋರ್ಟು ಸ್ಟೇ ಅವೆಲ್ಲ ನೀವು ಕಾನೂನು ಪ್ರಕಾರವಾಗಿ ಹೋರಾಟ ಮಾಡ್ತಕ್ಕಂಥವ್ರು, ನಿಮ್ಮ ಮೇಲೆ ನಮಗೆ ಅಪಾರ ಗೌರವ ಇದೆ. ನೀವು ಬರಬೇಡಿ ಸ್ವಾಮಿ. ನಿಮ್ಮ ಹೋರಾಟಗಾರರು ಇದ್ರಲ್ಲ, ನಿಮ್ಮ ಜೊತೆಗೆ ಇರ್ತಕ್ಕಂಥ ಹೋರಾಟಗಾರ, ಅವ್ರ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಈಗ ಎಲ್ಲ ಮೀಡಿಯಾ ಇದೆ, ಕೆಲವೊಂದು ಬುರುಡೆ ಮಾಧ್ಯಮಗಳಿದೆ, ಬ್ಯಾ ಬ್ಯಾಡ ಬಿಟ್ಟಾಕಿ. ಈಗ ಸಾಮಾಜಿಕ ಹೋರಾಟಗಾರರಿದ್ದಾರೆ, ಸೌಜನ್ಯ ಹೋರಾಟಗಾರರಿದ್ದಾರೆ, ಎಲ್ಲರ ಮುಖಾಂತರ ಆ ಸಾಕ್ಷಿ ತಗೊಂಬರ್ರಿ. ಈಗಿನ ಚಿನ್ನಯ್ಯ ಬಂದಲ್ಲ, ಅವನೇನು ಕೊಲೆ ಮಾಡಿದ್ರಾ, ಇನ್ನೊಂದು ಮಾಡಿದ್ರಾ? ಬಟ್ ಮುಂದೆ ಆಗುತ್ತೋ ಗೊತ್ತಿಲ್ಲ ನನಗೆ, ಬಟ್ ಇಲ್ಲಿವರೆಗೆ ಆಗಿಲ್ಲಲ್ಲ. ಅವೈನ್ ಕರೆಸ್ರಿ. ಮಿಚ್ಚಲಂಬ ಹುಡುಗ ಅವತ್ತಿಂದ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಹೋಗಿರ್ತಕ್ಕಂಥದ್ದು, ಒಂದು ಏನೋ ಇಮೇಲಿಗೆ ಬಂದಿರತಕ್ಕಂಥ ಕನ್ಫರ್ಮ್ ಟಿಕೆಟ್ ಇದೆಯಂತಲ್ಲ ಒರಿಜಿನಲ್ಲು, ತಗೊಂಬಂದು ತೋರಿಸ್ಬಿಡಿ ಸ್ವಾಮಿ. ಈಗ ಸೌಜನ್ಯ ಹೋರಾಟಗಾರರ ಮೇಲೆ ಪಿತೂರಿ ಮಾಡ್ತಾ ಇದ್ದಾರೆ, ಸೌಜನ್ಯ ಹೋರಾಟಗಾರರ ಮೇಲೆ ಪಿತೂರಿ ಷಡ್ಯಂತ್ರ ಎಲ್ಲ ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರನ್ನೇ ಒಳಗೆ ಕಳಿಸಿ ಈ ಕೇಸ್ನ ಮುಚ್ಚಾಕ್ಬೇಕಂತ ನೋಡ್ತಾ ಇದ್ದಾರೆ. ಇಂಥ ಟೈಮಲ್ಲಿ ನೀನು ಸಾಕ್ಷಿ ಹೊರಗಡೆ ತರದಂಗೆ ಇದ್ದರೆ ಏನು ಉಪಯೋಗ? ಉಪಯೋಗ ಇಲ್ಲ. ಈ ಸೌಜನ್ಯ ಕೇಸ್ ಎತ್ಕೊಂಬಲ್ಲಪ್ಪ ಇವರು. ನಿಮ್ಮ ಹತ್ರ ಸಾಕ್ಷಿ ಇದ್ದರೆ ನೇರವಾಗಿ ತಗೊಂಬಂದು ಕೆಲವೊಂದು ಯೂಟ್ಯೂಬ್ ಮಾಧ್ಯಮದ ಮುಖಾಂತರ, ಇಲ್ಲ ಸೆಟ್ಲೈಟ್ ಮಾಧ್ಯಮ ಕೆಲವೊಂದು ಇದ್ದಾವೆ, ಒಳ್ಳೊಳ್ಳೆವು ಇದ್ದಾವೆ, ಕೆಟ್ಟವು ಇದ್ದಾವೆ. ನಾವು ಅವನ್ನ ಒಳ್ಳೆವಂತ ಹೇಳ್ತಾ ಇಲ್ಲ, ಕೆಟ್ಟವು ಅಂತ ಹೇಳ್ತಾ ಇಲ್ಲ. ಅವ್ರ ಮುಂದೆ ತನ್ನಿ ಸ್ವಾಮಿ, ಎಲ್ಲ ಹೋರಾಟಗಳ ಮುಖಾಂತರ. ಇಲ್ಲಂತ ಯಾರೂ ಜೀವಂತ ತೆಗೆದಿಲ್ಲ, ಗುಂಡಿಕ್ಕಂತ ಆರಿಸೋದಿಲ್ಲ. ನಮಗೇನು ಮೇಲು ಆ ವಯ್ಯ. ಯಾರ ಮುಂದೆ ಹೋಗ್ಬೇಕು? ಇಲ್ಲ ಸಾಮಾಜಿಕ ಹೋರಾಟಗಾರರ ಮುಂದೆ ಹೋಗ್ಬೇಕಾ, ಇಲ್ಲ ಉನ್ನತ ಅಧಿಕಾರಿಗಳ ಮುಂದೆ ಹೋಗ್ಬೇಕಾ? ಅಂಥವ್ರ ಮುಂದೆ ಹೋಗಿ ತಂದಿಕ್ಕಿ. ಸುಮ್ಮ ಸುಮ್ಮನೆ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ಕೊಂಡು ಬಂದು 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 ಈಗ ಯಾವುದೋ ಒಂದು ಷಡ್ಯಂತ್ರ ಅಂದ್ಕೊಂಡು ತಗೊಂಡು ಒಳಗೆ ಹಾಕಿದರೆ ನಿಮಗೇನು ಖುಷಿ? ಖುಷಿ ಆಗುತ್ತಾ ಸಂಕಟ ಆಗುತ್ತಾ ನಮಗಂತೂ ಗೊತ್ತಿಲ್ಲ. ಬಟ್ ನೀವು ಖುಷಿ ಪಡ್ತೀರಾ ಹಾಗಾದರೆ ತಮ್ಮನ್ನಿ. ಇಲ್ಲಪ್ಪ ನಾವು ಈ ಕೇಸ್ ಹೆಂಗನ ಹಾಳಾಗಿ ಹೋಗ್ಕಂಡ್ಲಿ, ನಾವು ಹಿಂಗಿದ್ಬಿಡೋಣಂದರೆ ನಾವೇನು ಮಾಡೋಕ್ಕಾಗಲ್ಲ. ಇದೆಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಏನಾಗುತ್ತಂದರೆ, ಇವ ಹತ್ರ ಸಾಕ್ಷಿ ಇಲ್ಲ, ಒಂದು ಸಾಕ್ಷಿ ಇದ್ದರೂ ಸಮೇತ ಮಾರಾಟ ಆಗಿರ್ಬೋದು, ಇಲ್ಲ ದುಡ್ಡಿಗೆ ಸೇಲ್ ಆಗಿರ್ಬೋದು, ಏನನ್ನೋ ತಿಳ್ಕೊತಾರೆ. ಅದಕ್ಕೊಂದು ಕ್ಲಾರಿಫಿಕೇಷನ್ ಇರಬೇಕಲ್ವಾ? ಸಂದೇಶಣ್ಣವರ, ನಿಮ್ಮ ಮೇಲೆ ನಮಗೆ ಅಪಾರ ಗೌರವ ಇದೆ. ಏನು ಗೊತ್ತಾ, ಈಗ ಎಲ್ಲ ಹೋರಾಟಗಾರರ ಮೇಲೆ ಇದೇ ಥರನ ಪಿತೂರಿ ಕೇಸ್ ಹಾಕ್ಯಂತ ಹೋದರೆ ನ್ಯಾಯ ಎಲ್ಲಿ ಸಿಗುತ್ತೆ? ನೀನು ಹೇಳಿದ್ದೆ ನಮ್ಮ ತಂಗಿ, ನನ್ನ ಅಕ್ಕ, ಅಕ್ಕನಿಗೆ ನ್ಯಾಯ ಕೊಡಿಸ್ತೀನಂತ ಹೇಳಿದ್ದೆ. ಈಗ ಅಕ್ಕೆ ಅದು ಫೈಲು ನಿಮ್ಮ ಹತ್ರ ಇದೆ, ಇಲ್ಲ ಸಾಕ್ಷಿದಾರನು ಸಾಕ್ಷಿ ನಿಮ್ಮ ಹತ್ರ ಇದೆಯಲ್ವ, ದಯವಿಟ್ಟು ತಗೊಂಬನ್ನಿ ಅಣ್ಣ. ನಿಮಗೆ ಯಾವುದೇ ತೊಂದರೆ ಇಲ್ದಂಗೆ ಎಲ್ಲ ಹೋರಾಟಗಾರರು ನೋಡ್ಕೊತಾರೆ. ಬಟ್ ನೀವು ಬರೋಕ್ಕಾಗಲ್ಲ, ಕಾನೂನು ಪ್ರಕಾರ ನಾನು ಕಾನೂನು ಪ್ರಕಾರವಾಗಿ ಹೋಗಿ ಮಾತಾಡ್ತಕ್ಕಂಥದ್ದು, ಕಾನೂನು ಪ್ರಕಾರವಾಗಿ ಇರ್ತಕ್ಕಂಥದ್ದು, ಅದ್ರ ಬಗ್ಗೆ ಮಾತಾಡೋದಿಲ್ಲ ಅಂದರೆ ಬೇಡಣ, ಬೇರೆ ಕಡೆಯಿಂದ ಹೇಳಿ. ಯಾಕಂದ್ರೆ ನಿಮಗೊಂದ್ಸಲ ನೀವು ಒಂದು ವೀಡಿಯೋದಾಗ ಹೇಳಿದ್ರಿ, ನನಗೆ ಅಕಸ್ಮಾತ್ ಏನನ್ನ ಇವ್ರ ಕಡೆಯಿಂದ ಧರ್ಮಸ್ಥಳದ ಅತ್ಯಾಚಾರಿಗಳ, ದರೋಡೆಕೋರರ ಭೂದಾಯಿಗಳ ಕಡೆಯಿಂದ ಏನಾದರೂ ಆದರೆ ಆ ಸಾಕ್ಷಿಗಳು ಯಾರು ಕೊಡಬೇಕು ಅವ್ರಿಗೆ ಕೊಟ್ಬಿಟ್ಟಿನಿ ಅಂತ ಹೇಳಿದ್ದೆ. ಇವಾಗ ಅವ್ರ ಮುಖಾಂತರ ತರಿಸಿ ಅಣ್ಣ ಪ್ಲೀಸ್. ಯಾಕಂದರೆ ಸೌಜನ್ಯ ಕೇಸ್ ಮುನ್ನೆಲೆಗೆ ಬರಬೇಕು. ಈಗ ಒಬ್ಬರು ಮಂಡ್ಯದ ಚಿಕ್ಕ ಕೆಂಪಮ್ಮ ಸಮೇತ ಬಂದಿದ್ದಾರೆ. ಆ ಅಮ್ಮಗೆ ಅರವತ್ತು ವರ್ಷ, ಅದ್ರ ಸಮೇತ ಬಂದು ಧೈರ್ಯವಾಗಿ ಮಾತಾಡ್ತಾ ಇದ್ದಾಳೆ. ಆ ಎಮ್ಮೆನೋ ಸೆಕೆಂಡು, ಆ ಅಜ್ಜಿ ಹೆಸರು ನನ್ನ ಬಾಯಿಗೆ ಬರೋದೇ ಬೇಡ, ಸುಜಾತ ಭಟ್ಟ ಬಿಟ್ಟ ಹೇಳೋದು ಕೂಡ ಥು. ಆ ಅಜ್ಜಿ ಪಾಪ ಚಾಕ್ಲೇಟ್ ಮೊಬೈಲಿಗೆಲ್ಲ ಮೊರೆ ಹೋಗಿಬಿಟ್ಲು, ಈ ಚಾನಲ್ಗಳ ದುಡ್ಡಿಗೆಲ್ಲ ಮೊರೆ ಹೋಗಿಬಿಟ್ಲು. ಮೇಲ್ನೋಟಕ್ಕೆ ಕಾಣ್ತಾ ಇದೆ ಆ ಅಮ್ಮ ಮೊರೆ ಹೋಗಿದ್ದಾಳೋ ಬಿಟ್ಟಳೋ ಗೊತ್ತಿಲ್ಲ ನನಗೆ. ಆಗಿರ್ತಕ್ಕಂಥ ಸತ್ಯನ ಸುಳ್ಳು ಇಲ್ಲ ಆ ಅತ್ಯಾಚಾರ ಧರ್ಮಸ್ಥಳದ ಅತ್ಯಾಚಾರಿಗಳ ಕಳಿಸಿದ್ರು ಸೌಜನ್ಯ ಹೋರಾಟಗಾರರನ್ನು ದಿಕ್ಕು ತಪ್ಪಿಸಲು ನನಗಂತೂ ಗೊತ್ತಿಲ್ಲ. ಗೊತ್ತಾದರೆ ಯಾರಿಗೆ ಕಾಮೆಂಟ್ ಮಾಡಿ ತಿಳಿಸಿ. ಅವರು ಆಯಮ್ಮ ಬೇಷ ಆಟ ಆಡಿಸಿದ್ಲು, ಬಟ್ ಆಟ ಆಟ ಆಡಿರ್ತಕ್ಕಂಥ ಸೌಜನ್ಯ ಹೋರಾಟಗಾರರು ಆಟನ ಹೆಂಗೆ ಎಂಡ್ ಮಾಡ್ಬೇಕು ಅಂತ ಗೊತ್ತೈತೆ ಅವರಿಗೆ. ಯಾಕಂದರೆ ಪ್ರತಿಯೊಂದು ಸಾಕ್ಷಿ ಇದ್ದಾವೆ, ಬೇಜಾನ್ ಸಾಕ್ಷಿ ಇದ್ದಾವೆ, ಬಟ್ಟು ಕಾನೂನು ಸರಿ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ. ನಮ್ಮ ಸರ್ಕಾರಗಳು ಆತ್ಲಾಗೆ ಈತ್ಲಾಗೆ ಆತ್ಲಾಗೆ ಈತ್ಲಾಗೆ ಮೂರು ಸರ್ಕಾರ, ಜೆ ಸಿ ಬಿ ಸರ್ಕಾರ, ಅಗೆಯೋದೊಂದೇ ಗೊತ್ತು, ಮುಚ್ಚಾಕೋದು, ಅಗೆಯೋದು ಮುಚ್ಚಾಕೋದು. ಮನೆ ಕಟ್ಟಬೇಕು, ಅದರ ಒಳಗೆ ಹೋಗ್ಬೇಕು, ಇಣಿಕ್ ನೋಡಬೇಕು, ಅದರಲ್ಲಿ ಏನೈತೆ ಅದೆಲ್ಲ ನೋಡಲ್ಲ, ಅಗೆಯೋದು ಮುಚ್ಚಾಕೋದು. ನೀವು ಅರ್ಥ ಮಾಡ್ಕೊಳ್ಳಿ ಯಾರು ನಗದ್ರು ಎಲ್ಲಿ ಮುಚ್ಚಾಕಿದ್ರು ಅಂತ. ಅದಕ್ಕಿಂತ ಹೆಚ್ಚಿಗೆ ಹೇಳೋಕ್ಕಾಗಲ್ಲ. ಇದಕ್ಕೆಲ್ಲ ಸಾಕ್ಷಿ ಪುರಾವೆಗಳು. ಯಾಕಂದರೆ ಮುನ್ನೂರು ಇನ್ನೂರು ಮುನ್ನೂರು ಕಾರ್ಗಳು ಬಂದು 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 ಹೋದ್ವಲ್ಲ, ಆಮೇಲೆ ಪುಕ್ಷಟ ಬರಲ್ಲ. ಡೀಸೆಲ್ಲು ಪೆಟ್ರೋಲು ಇನ್ನೊಂದು ಖರ್ಚು ಪರ್ಚೆಲ್ಲ ಅದಕ್ಕೆ ಕೋಟಿಗಟ್ಟಲೆ ಖರ್ಚಾಗಿದೆ. ಆ ದುಡ್ಡು ಎಲ್ಲೆಲ್ಲಿ ಯಾರು ಕೊಟ್ಟಿದ್ದಾರೆ ಅದನ್ನ ಸಿ ಸಿ ಬಿನೋ ಸಿ ಬಿ ಐನೋ ಇಲ್ಲಾವುದೋ I T ಅದೆಲ್ಲ ತನಿಖೆ ಮಾಡಿದರೆ ಹೊರಗೆ ಬರುತ್ತೆ. ಇದನ್ನ ಯಾರೂ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ಯಾಕೇಳಿ ಅವರು ಸಮೇತ ಬಗಿತಾ ಇದ್ದಾರೆ. ಹಾಗಾಗಿ ಈ ಕೇಸ್ನ ಅಲ್ಲಿಗೆ ಮುಚ್ಚಿಬಿಡ್ತಾರೆ, ಜೆ ಸಿ ಬಿ ಪಕ್ಷದ ಕೇಸ್ನ ಅಲ್ಲಿಗೆ ಮುಚ್ಚಿಬಿಡ್ತಾರೆ, ಮುಲಾಜಿಲ್ಲ. ಇನ್ನೊಂದು ನೋಡಿ, ಅಲ್ಲಿ ಧರ್ಮಸ್ಥಳದಲ್ಲಿ ಜೋಸೆಫ್, ಅದು ವಿಡಿಯೋನ ಸಮೇತ ಮೊನ್ನೆ ಹಾಕಿದ್ದೆ. ನಮ್ಮ ಡಿಟಾಕ್ಸ್ ದಿನೇಶಣ್ಣ ಕ್ಲಿಯರ್ ಕಟ್ಟಾಗಿ ಎಲ್ಲ ಪ್ರತಿಯೊಂದು ಇಂಚಿಂಚು ಮಾಹಿತಿ ಕೊಟ್ಟಿದ್ದ. ಅದೇ ವಿಡಿಯೋ ಸಮೇತ ನಾನು ಹಾಕಿದ್ದೆ. ಎಲ್ಲ ನಮಗೆ ಸಹಕಾರ ಕೊಟ್ಟಿದ್ದೀರಿ, ಆ ವಿಡಿಯೋ ನೋಡಿದ್ದೀರಿ. ಏನು ಅನಿಸ್ತೇಳಿ ನಿಮಗೆ? ಅಲ್ಲಿ ಆಗಿರ್ತಕ್ಕಂಥ ಸತ್ಯ ಘಟನೆ ಅಲ್ವಾ? ಭೂದಾಯಿ ಅಂತಿರಲ್ಲಪ್ಪ ಅಂತಂದರೆ ಅಲ್ಲಿ ಸಾಕ್ಷಿ ಅಲ್ಲೇ ಇದೆಯಲ್ಲ ನೋಡಿ. ಒಂದು ಸರ್ಕಾರ ಒಬ್ಬ ಬಡವ ಯಾರೋ ಒಬ್ಬ ದಲಿತನೋ ಯಾರೋ ಒಬ್ಬರು ಗೌರ್ಮೆಂಟ್ ಜಾಗನ ಅಂದರೆ ಗೌರ್ಮೆಂಟ್ ಆಸ್ತಿಯನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಏನನ್ನ ಮಾಡ್ತಿದ್ದಾನೆ, ಉಳುಮೆ ಮಾಡ್ತಿದ್ದಾನೆ ಒತ್ತುವರಿಯಾಗಿ ಅಂತಂದರೆ ಒಂದು ಹದಿನೈದು ಇಪ್ಪತ್ತು ವರ್ಷ ಉಳುಮೆ ಆಧಾರದ ಮೇಲೆ ಅವರಿಗೆ ಪಾಣಿ ಮಾಡ್ತಕ್ಕಂಥ ಅಧಿಕಾರ ಇರುತ್ತೆ. ಅಂದರೆ ಉಳುಮೆ ಯಾರು ಮಾಡ್ತಿರ್ತಾನೋ ಹೊಲನ, ಅವಯ ಸಾಗುವಳಿ ಮೇಲೆ ಅವ್ರು ಸಾಗುವಳಿ ಚೀಟಿ ಕೊಟ್ಟು ಅವಯಿಗೊಂದು ಪಾಣಿ ಗೀಣಿ ಎಲ್ಲ ಕೊಟ್ಟು, ಅಂದರೆ ಇವರು ಎಲ್ಲಿ ಯಾರಿಗೆ ಮಾರಾಟ ಆಗದಂಗೆ ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬೇಸ್ ಮಾಡ್ಕೊತೀನಿ ಅಂತ ಸರ್ಕಾರದ ಆದೇಶ ಇದೆ. ಆದರೆ ಧರ್ಮಸ್ಥಳದ ಆ ಹೆಗಡೆ ಕುಟುಂಬಕ್ಕೆ ಆದೇಶ ಏನು ಕೆಲಸ ಮಾಡಲ್ಲ. ಯಾಕಂದರೆ ಇಲ್ಲಿ ಗೊತ್ತಾಗುತ್ತೆ, ಆಸ್ತಿ ಬಂದ ತಕ್ಷಣವೇ ಅವ್ರ ಹೆಸ್ರಿಗೆ ಹೋಗುತ್ತೆ. ಬರ್ಕೊಡ್ಲಿಲ್ಲ ಅಂದರೆ ಫಿನಿಶ್. ಅವಯ್ಯ ಪಾಪ ಹಂಗಾಗಿದ್ದು. ರಿಪೋರ್ಟ್ ಇದೆ ಸ್ವಾಮಿ, ರಿಪೋರ್ಟ್ ಬಿಟ್ಟು ಬೇರೆ ಏನೂ ಮಾತಾಡಲ್ಲ. ಆಕ್ಸಿಡೆಂಟ್ ಅಂತೇಳಿ ಪ್ರೂವ್ ಮಾಡಿದರು. ಅದನ್ನು ಕೂಡ ಅವಯ್ಯ ಪಾಪ ಮಗನೋ ತಮ್ಮನೋ ಅವಾಗ ಕೇಸ್ ಕೊಡೋಕೆ ಹೋದರೆ ಧರ್ಮಸ್ಥಳದಲ್ಲಿ ಕೇಸು ತಗೊಳ್ತಾ ಇಲ್ಲ. ನೋಡಿ, ನಿಮಗೇನಾದರೂ ಬೇರೆ ವ್ಯವಸ್ಥೆ ಮಾಡಿಕೊಡ್ತೀವಿ, ಈ ಆಕ್ಸಿಡೆಂಟ್ ಅಂತೇಳಿ ದುಡ್ಡು ಬರೋ ವ್ಯವಸ್ಥೆ ಮಾಡಿಕೊಡ್ತೀವಿ, ಅದನ್ನ ಬಿಟ್ಟರೆ ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ. ಇದರಲ್ಲೇ ಗೊತ್ತಾಗುತ್ತಲ್ಲ ಹಿಟ್ಲರ್ ಸಾಮ್ರಾಜ್ಯ ಧರ್ಮಸ್ಥಳದಲ್ಲಿ ನಡೀತಾ ಇದೆ. ನಾನು ಹೇಳ್ತಾ ಇಲ್ಲ, ಸಾಕ್ಷಿ ಹೇಳ್ತಿದೆ, ಅಲ್ಲಿನ ಎಫ್ ಐ ಆರ್ ಹೇಳ್ತಿದೆ, ಮತ್ತಿನ್ನು ಇನ್ನು ಇದು ಯಾವುದು ಡೆತ್ ಸರ್ಟಿಫಿಕೇಟ್ ಕೂಡ ಸಮೇತ ಹೇಳ್ತಿದೆ. ಆ ವೈಗೆ ತೆಲಿಗೆ ಏಟು ಬಿದ್ದಿದೆ, ಎಲ್ಲೆಲ್ಲ ರಾಡ್ ಸಿಕ್ಕೊಂಡಿದೆ, ಹಾಗೆ ಹೀಗೆ ಅಂತೆಲ್ಲ ರಿ ಡೈ ಡೆತ್ ರಿಪೋರ್ಟಲ್ಲಿದೆ. ಆ ರಿಪೋರ್ಟ್ ಬಿಟ್ಟು ಬೇರೆ ಏನೂ ಹೇಳ್ತಾ ಇಲ್ಲ ನಾನು. ಬೇಕಾದ್ರೆ ಚೆಕ್ ಮಾಡಿ, ಸಾಕ್ಷಿ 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 ಅಂತಿರಲ್ಲ, ಚೆಕ್ ಮಾಡಿ ನೀವು ಆರ್ ಟಿ ಐ ಮುಖಾಂತರ ಚೆಕ್ ಮಾಡ್ಬೋದು. ಇಲ್ಲಾಂದರೆ ಅದು ಡಾಕ್ಯುಮೆಂಟ್ ಬೇಕಾದರೆ ನನ್ನ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ನಾನು ನಿಮಗೆ ಡಾಕ್ಯುಮೆಂಟ್ ಕಳಿಸ್ತೀನಿ. ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ದರೆ ಸಮೇತ ಧರ್ಮಸ್ಥಳದ ಆ ನಕಲಿ ದೇವಮಾನವ ಏನಿದಾನಲ್ಲ ಅವನ್ನ ಏನೂ ಮಾಡ್ಕೊಂಬಕ್ಕಾಗ್ತಾಯಿಲ್ಲ. ಯಾವ ಸರ್ಕಾರದಿಂದ, ಹೋರಾಟಗಾರರಿಂದನೂ ಆಗ್ತಾಯಿಲ್ಲ, ಸರ್ಕಾರದಿಂದನೂ ಆಗ್ತಾಯಿಲ್ಲ. ಅಷ್ಟೊಂದು ಪ್ರಭಾವಿ ಆಗಿಬಿಟ್ಟನು. ಇನ್ನೊಂದು ನೋಡಿ, ಇವರಿಗೆಲ್ಲ ಪ್ರಭಾವಿ ಆಗಕ್ಕೆ ಕಾರಣ ನಾವು, ಅಂದರೆ ಜನಸಾಮಾನ್ಯರು. ಅಲ್ಲಿಗೆ ಹೋಗೋದು, ಉಂಡಿಗೆಲ್ಲ ದುಡ್ಡು ಹಾಕೋದು, ಅದಕ್ಕೆ ಲೆಕ್ಕ ಇಲ್ಲ. ಮತ್ತು ಇದು ಒಂದು ಮೀಟ್ರ್ ಬಡ್ಡಿ ದಂಡೆ ಹಗಲು ದರೋಡೆ ಮಾಡ್ತಕ್ಕಂಥದ್ದು, S K R D P, Dharmasthala ಸಂಘ, ಅದಕ್ಕೆಲ್ಲ ನೀವು ವಾರ ವಾರ ಕಟ್ತಾಯಿದ್ದೀರಿ. ಲೆಕ್ಕ ಮಾಡ್ಕೊಂಬನ್ನಿ, ಅವರು ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಅಂತ ಹೇಳ್ತಾರೆ, ಲಕ್ಷಕ್ಕೆ ಏಳು ಸಾವಿರ, ವರ್ಷಕ್ಕೆ ಏಳು ಸಾವಿರ. ಇನ್ನು ವಾರ ವಾರ ಕಟ್ಟಿದರೆ ಎಷ್ಟಾಗುತ್ತೆ? ಅದ್ರ ಬಗ್ಗೆ ಜ್ಞಾನ ಇಲ್ಲ ನಮ್ಮ ಜನಗಳಿಗೆ. ನನಗೆ ಸಮೇತ ಇದ್ದಿಲ್ಲ, ಇವಾಗ ಬಂದಿದೆ. ಇವಾಗಿಂದ ಕಟ್ಟೋದು ಬಿಟ್ಟು ನಾಳೆ ಬಿಟ್ಟು ಒಂದು ಆರೇಳು ತಿಂಗಳಾಯಿತು, ಇದುವರೆಗೆ ಒಂದು ನೋಟಿಸ್ ಬಂದಿಲ್ಲ ನೋಡಿ. ಮತ್ತು ಇದಕ್ಕೇನೋ ಸಿವಿಲ್ ಇಂಟ್ರ್ ಮಾಡ್ತೀವಿ ನಾವು, ಮತ್ತು ನಾ ರೇಷನ್ ಕಾರ್ಡ್ ಬಂದ್ ಮಾಡ್ತೀವಿ, ಆಧಾರ್ ಕಾರ್ಡ್ ಲಾಕ್ ಮಾಡಿಸ್ತೀವಿ. ಇವ್ರ ಅಪ್ಪಂದ ಸರ್ಕಾರ, ಹೆಗಡೆ ಅವರಪ್ಪಂದ ಸರ್ಕಾರ, ಹೆಗಡೆ ಅವ್ರ ಅಪ್ಪಂದ ಸರ್ಕಾರ ಇದು ಬ್ಯಾನ್ ಮಾಡ್ಸೋಕ್ಕೆ. ಈ ಮಾತುಗಳೆಲ್ಲ ಅವರ ಅಧಿಕಾರಿ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಹಿಂಗೆ ಬ್ಯಾನ್ ಮಾಡಿಸ್ತೀವಿ ಬ್ಯಾನ್ ಮಾಡಿಸ್ತೀವಿ ಅಂತೇಳಿ ಅದು ಸಾಧ್ಯನೇ ಇಲ್ಲ. ಮೊನ್ನೆ ಕೂಡ ಒಂದು ಲಕ್ಷ ಲೋನ್ ಲೋನ್ ತಗೊಂಡಿದ್ದು ನಾನು ಬಜಾಜ್ ಫೈನಾನ್ಸಲ್ಲಿ.
ಅಲ್ರಿ, ನಮ್ಮದೇನಾದರೂ ಸಿವಿಲ್ಗೆ ಇಂಟ್ರ್ ಆಗಿದ್ದರೆ ನಾನು ಆರು ತಿಂಗಳಿಂದ ಕಟ್ಟಿಲ್ಲ, ಆರು ಏಳು ತಿಂಗಳ ಮೇಲೆ ಆಯಿತು, ಎಂಟೊಂಬತ್ತು ತಿಂಗಳ ಹೆಚ್ಚು ಕಡಿಮೆ ಇರ್ಬೋದು. ಸಿವಿಲಿಗೆ ತೋರಿಸ್ಬೋದಾಯ್ತಲ್ಲ, ಯಾಕೆ ತೋರಿಸ್ತಾ ಇಲ್ಲ? ಸುಮ್ಮನೆ ಯಾಕೆ ಜನಗಳಿಗೆ ಮೂರು ನಾಮ? ನಿಮ್ಮ ಅಧಿಕಾರಿಗಳೇ, ನಿಮ್ಮ ಅಧಿಕಾರಿಗಳೆಲ್ಲ ಅಧ್ಯಕ್ಷ ಹೆಗಡೆಯವರೇ ಮೂರು ನಾಮ ಹಾಕ್ತಿದ್ದಾರೆ ಪಾಪ, ನೀವೇನು ದೊಡ್ಡ ಆಗೋದು ಹಾಕಕ್ಕಲ್ವಾ? ನಿಮ್ಮ ಸಮೇತ ನಮ್ಮ ಥರ ಜನಗಳು ನಂಬಿಕೆಯನ್ನು ಪಾಪ ಕಟ್ತಾ ಇದ್ದಾರೆ, ಕಟ್ಟಲಿ, ಸಂತೋಷ, ಏನು ಮಾಡೋಕ್ಕಾಗಲ್ಲ. ಅಮಾಯಕರು, ಅಮಾಯಕರನ್ನ ದೇವ್ರ ಹೆಸರಲ್ಲಿ ನೀವು ದರೋಡೆ ಮಾಡ್ತಾಯಿದ್ರಿ. ಜನಗಳಿಗೆ ಗೊತ್ತಾಗುತ್ತೆ ನಿಧಾನಕ್ಕೆ, ಬಟ್ ಅಲ್ಲೇ ತಗೋಣ ಏನು ಮಾಡೋಕ್ಕಾಗೋದಿಲ್ಲ. ನಾವು ಹೇಳ್ತಕ್ಕಂಥದ್ದು ಸತ್ಯ, ಸುಳ್ಳಲ್ಲ. ಮತ್ತು ಇದ್ರ ಬಗ್ಗೆ ಏನಾದರೂ ಯಾರನ್ನ ಯಾರು ಬೇಕಾದ್ರೂ ಹೋಗಿ ಈ ಥರ ಧರ್ಮಸ್ಥಳದಲ್ಲಿ ಲೆಕ್ಕ ಇಲ್ಲ, ಇವರು ಕರೆಕ್ಟಾಗಿ ಕಟ್ಸ್ಕೊತಾ ಇಲ್ಲ, ಜಾಸ್ತಿ ಜಾಸ್ತಿ ಕಟ್ಸ್ಕೊತಾ ಇದ್ದಾರೆ, ಇವ್ರಿಗೆ ಲೈಸೆನ್ಸೇ ಇಲ್ಲ, ಹಾಗೆ ಹೀಗೆ ಅಂತೇಳಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅವ್ರು ಏನು ಮಾಡ್ತಾರೆ ಅಂಬೋದು ಎಲ್ಲರಿಗೂ ಗೊತ್ತಿದೆ. D P L C R F I R ಹಾಕೋ ದಮ್ಮು ಯಾವ ಸ್ಟೇಷನ್ ಅವ್ರಿಗೆ ಇಲ್ಲ. ಕೆಲವೊಂದು ಅಧಿಕಾರಿಗಳಿದ್ದಾರೆ, ಕೇಸ್ ಹಾಕ್ತಾರೆ, ಬಟ್ಟು ಈಗ ಅದನ್ನೆಲ್ಲ ನಡೀತಾ ಇಲ್ಲ. ಏನು ಮಾಡೋದು? ಕೋರ್ಟ್ ಮುಖಾಂತರನೇ ಹೋಗ್ಬೇಕು, ಪಿ ಸಿ ಆರ್ ಹಾಕ್ಸ್ಬೇಕು. ಅಲ್ಲಿಂದ ಏನಾದರೂ ಕೇಸ್ ಆಗುತ್ತಾ ನೋಡೋಣ, ಕಾದು ನೋಡಬೇಕು. ಅಲ್ಲ, ಯಾರ್ಯಾರಿಗೆ ಸಮಸ್ಯೆ ಆಗಿದೆ ಅದ್ರ ಬಗ್ಗೆ ನಮಗೆಲ್ಲ ಗೊತ್ತಿದೆ, ಬಟ್ ಅದ್ರ ಬಗ್ಗೆ ನಾನು ಹೇಳ್ತಕ್ಕಂಥದ್ದು ನಿಮಗೆ. ಇನ್ನೇನು ಮಾಡೋಕ್ಕಾಗೋದಿಲ್ಲ. ಹೆಗಡೆ ಅವ್ರದ್ದು ಸಂಘ ಅಲ್ವಾ, ಧರ್ಮಸ್ಥಳ ಸಂಘ ಅಂದರೆ ಸಾಕು, ಸ್ಟೇಷನಾಗ ಹೋದ್ರೆ ಸಾಕು, ಉರ್ಕೊಂಡು ಉರ್ಕೊಂಡು ಬೀಳ್ತಾರೆ ಪೊಲೀಸ್ ಅಧಿಕಾರಿಗಳು. ಅವ್ರಿಗೇನು ಅವ್ರ ಕಣ್ಣಿಂದ ಸಿಗುತ್ತೋ ಬಿಡುತ್ತೋ ನಮಗಂತೂ ಗೊತ್ತಿಲ್ಲ, ಬಟ್ ಸಂಘ ಅಂದೇಟಿಗೆ ಸಾಕು, ಉರ್ಕೊಂಡು ಉರ್ಕೊಂಡು ಬೀಳ್ತಾರೆ. ಏ ಇಲ್ಲ ಇಲ್ಲ, ಆ ಡಾಕ್ಯುಮೆಂಟ್ ತಗೊಂಬಲ್ಲ ರೀ, ನಾವೇನು ತಗೊಂಡು ಹೋಗ್ತೀವಲ್ಲ ಡಾಕ್ಯುಮೆಂಟು ತಗೊಂಬಲ್ಲ, ಯಾವ ಸ್ಟೇಷನಲ್ಲಿ ತಗೊಂಬಲ್ಲ. ಅಂದರೆ ನಮಗೆಲ್ಲ ಹೋರಾಟಗಾರರು ಇಲ್ಲ ಬೇರೆ ಬೇರೆ ಹಿಂಗೆ ಸದಸ್ಯರೆಲ್ಲ ಫೋನ್ ಮಾಡಿ ಹೇಳ್ತಾರಲ್ಲ, ಅದ್ರ ಮುಖಾಂತರ ನನಗೆ ಗೊತ್ತಾಗಿರ್ತಕ್ಕಂಥದ್ದು. ಆದರೂ ರಿಯಲ್ಲಾಗಿ ನಾನು ಹೋಗಿ ಚೆಕ್ ಮಾಡಿದೆ, ನನಗೂ ಅದೇ ಆಗಿರುತ್ತೆ. ಅದಕ್ಕೆ ಬೇರೆ ಮುಖಾಂತರ ಹೋಗ್ಬೇಕಂತೇಳಿನೇ ಅವ್ರಿಗೆ ಹೇಳೇ ಬಂದ್ವಿ, ಬೇರೆ ಮುಖಾಂತರ ಹೋಗ್ತೀನಿ ನಾವು ಅಂತಂದು. ಬಟ್ ಇದನ್ನ ವೀಡಿಯೋದ ಮುಖಾಂತರ ಹೇಳ್ಬಾರ್ದು ಅಂತಿದ್ದೆ. ಧರ್ಮಸ್ಥಳ ಸಂಘದ ದಗಲ್ಬಾಜಿ ಸಂಘದ ಬಗ್ಗೆ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಕೆಲವೊಂದು ಆಡಿಯೋದಲ್ಲೂ ಎಲ್ಲ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಆದರೂ ಜನಗಳು ಎಚ್ಚರ ಜಾಗೃತರಾಗ್ತಾ ಇಲ್ಲ. ಕೆಲವೊಬ್ಬರು ಜಾಗೃತರಾಗಿದ್ದಾರೆ, ಕೆಲವೊಬ್ಬರು ಜಾಗೃತರಾಗ್ತಾ ಇಲ್ಲ. ಅದಕ್ಕೆ ಕಾರಣ ಮಂಜುನಾಥ ಸ್ವಾಮಿ ಅವ್ರ ಫೋಟೋ ಇಟ್ಕೊಂಡು ದರೋಡೆ ಮಾಡ್ತಾಯಿದ್ದಾರೆ. ಈ ಫೋಟೋನ ಬುಕ್ಕದಲ್ಲಿ ಇಟ್ಕೊಂಡು ದರೋಡೆ ಮಾಡ್ತಕ್ಕಂಥದ್ದೇ ತಪ್ಪು. ಅದು ನಾವು ಹೋಗಿ ಯಾವುದೊಂದು ಅಧಿಕಾರಿಗಳ ಮುಂದೆ ಹೇಳ್ತಾ ಇದ್ವಿ, ಹೇಳಿದ್ವಿ ಸಮೇತ. ಆದರೂ no action, no reaction, only silent. ಅಲ್ಲಿ ಕೊಟ್ಟೋಗಿ N C R D P ಮಾಡ್ತೀವಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಸ್ಟೇಷನಲ್ಲೂ ಇದೇ ಹಣೆ ಬರ. ಕೆಲವೊಂದು ಸ್ಟೇಷನಲ್ಲಿ ಕೇಸ್ ತಗೊಳ್ತಾರೆ, ಕೆಲವೊಂದು ಸ್ಟೇಷನಲ್ಲಿ ತಗೊಳ್ತಾ ಇಲ್ಲ.
ಇವಾಗ ನಾವು ಕಾನೂನು ಪ್ರಕಾರವಾಗಿ ಕೋರ್ಟ್ ಮುಖಾಂತರನೇ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಕೆಲವೊಬ್ಬರಿಗೆಲ್ಲ ಹೇಳಿದ್ದೀನಿ ನಾನು, ಹೋಗಿ ಈ ಥರ ಅಂತಂದು. ಅವ್ರು ಎಷ್ಟು ಮಟ್ಟಿಗೆ ಹೋಗಿದ್ದಾರೋ ಗೊತ್ತಿಲ್ಲ. ಬಟ್ ನಾನು ಈ ಸಂಘದ ಸದಸ್ಯನಾಗಿದ್ದ ಕಾರಣ ಪಿ ಸಿ ಆರ್ ಮುಖಾಂತರ ಹೋಗ್ತಾಯಿದ್ದೀನಿ. ಇಷ್ಟೇನು ಸುಮ್ಕಿದ್ದು ಯಾಕೆ ಗೊತ್ತಾ? ನೋಡೋಣ ನೋಡೋಣ ನೋಡೋಣ. ಈಗ ನನಗೆ ಪ್ರತಿ ವಾರ ಮೆಸೇಜ್ ಬರ್ತಾಯಿದ್ದಾವೆ, ಮೂರು ಸಾವಿರದ ಇನ್ನೂರು, ಹತ್ತು ಸಾವಿರ, ಹದಿನಾಲ್ಕು ಸಾವಿರ, ಹನ್ನೆರಡು ಸಾವಿರ. ಅದು ಯಾವನು ಕಟ್ತಾನೋ ಗೊತ್ತಿಲ್ಲ ನನಗಂತೂ. ನಮ್ಮ ಸಂಘದವ್ರು ಯಾರು ಕಟ್ತಾ ಇಲ್ಲ. ಒಬ್ಬ ಸದಸ್ಯ ಮಾತ್ರ ಒಂದು ಸಾವಿರನೇ ಕಟ್ತಿದ್ದಾನೆ. ಆ ಸಾವಿರ ಮೆಸೇಜ್ ಬಂದರೆ ಓಕೆ, ಹತ್ತತ್ತು ಸಾವಿರ ಮೆಸೇಜ್ ಬರ್ತಾಯಿದೆ, ಮೂರು ಸಾವಿರ ಚಿಲ್ಲರೆ ಮೆಸೇಜ್ ಬರ್ತಾಯಿದೆ. ಎಂತ ಮಾಡೋದು? ಹಾಂ, ಅಧಿಕಾರಿ ಸಮೇತ ಕಳಿಸಿದ್ದು ನಾನು. ಸಾರ್ ನೋಡಿ, ಈ ವೈಗೆ ಹೇಳಿದರೆ ಆ ವಯ್ಯ ಏನು ಕಿವಿ ಹಾಕ್ಕೊಳ್ತಾ ಇಲ್ಲ. ಉನ್ನತಾಧಿಕಾರಿ ಶಶಿಧರ್ ಅಂತೇಳಿ ಅವ್ರಿಗೆ ಸಮೇತ ವಾಟ್ಸಪ್ ಮಾಡೀನಿ, ನೋ ಆ್ಯಕ್ಷನ್. ನೋಡ್ತೀವಿ, ಚೆಕ್ ಮಾಡ್ತೀವಿ. ಅದು ಯಾವನ್ನು ಮೇಂಟೈನ್ ಮಾಡ್ತಾನೆ ನಮ್ಮ ಅಕೌಂಟ್ ನಮಗೆ ಅಂತ ಗೊತ್ತಿಲ್ಲ. ಈ ಥರ ಎಲ್ಲ ನಡೀತಾ ಇದೆ. ಧರ್ಮಸ್ಥಳದಲ್ಲಿ ಸರಣಿ ಹತ್ಯೆಗಳ ಬಗ್ಗೆ ವೀಡಿಯೋ ಮಾಡಿ ಅರಿಬಿಟ್ರೆ ಸಾಕು, ಒಂದು ಇಪ್ಪತ್ತು ದಿನ ಹತ್ತು ದಿನಪ್ಪ. ಈಗ ನೋಡಿ, ಮೊನ್ನೆ ಒಂದು ಪಾರ್ಟ್ ಫೋರ್ ಅಂತೇಳಿ ವೀಡಿಯೋ ಹಾಕಿದ್ದು ನಾನು, ನಮ್ಮ ಫ್ರೆಂಡ್ ಒಬ್ಬನು ವೀರಣ್ಣ ಗೌಡ್ರು, ಅವ್ರು ನಾವು ಮಾತಾಡಿರ್ತಕ್ಕಂಥ ವೀಡಿಯೋ ಹಾಕಿದ್ದೆ. ಆ ವೀಡಿಯೋ ಹಾಕಿ ಒಂದು ಎರಡು ವಾರಕ್ಕೆ, ಹ್ಞೂ ಎರಡು ವಾರ ಏನೋ ಆಗಿಲ್ಲ, ಆರು ದಿನನೋ ಆಗೈತೆ, ಆರು ದಿನ ಏಳು ದಿನ ಆಗೈತೆ. ಅದಕ್ಕೆ ಅಲ್ಲೇ ತಂದಿಕ್ಕಿದ್ರು, ಈ ವಿಡಿಯೋ ಡಿಲೆಕ್ಟ್ ಮಾಡಿ <laughs> ಅದ್ಯಾವುದೋ ಗ್ಯಾಂಗ್ ಆಡ್ರಂತೆ. ಹೇಗೆಲ್ಲ ಮಾಡ್ತಾರಲ್ಲಪ್ಪ ಇವರು. ಅಲ್ಲ, ನಾವು ಯಾವುದೂ ಡಿಲೆಕ್ಟ್ ಮಾಡಲ್ಲ. ಬೇಕಾದ್ರೆ ಅವ್ರು ನಮ್ಮ ಯೂಟ್ಯೂಬ್ ಚಾನಲ್ಲೇ ಡಿಲೆಕ್ಟ್ ಮಾಡಿಬಿಡಲಿ, ತಲೆ ಕೆಡಿಸ್ಕೊಂಬಲ್ಲ. ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿದ್ದಾರೆ, ಇಡೀ ನಮ್ಮ ರಾಜ್ಯದ ಜನತೆ ಇದೆ, ನಮ್ಮ ದೇಶದ ಜನತೆ ಇದೆ. ಒಂದು ಚಾನಲ್ ಹೋಯ್ತಾ ಇನ್ನೊಂದು ಚಾನಲ್ ಓಪನ್ ಮಾಡ್ಕೊಂಡು ಮಾತಾಡ್ತಕ್ಕಂಥದ್ದು ನಮ್ಮ ಅಧಿಕಾರ, ನಾವು ಮಾತಾಡ್ತಾನೆ ಇರೋಣ. ಕೇಸ್ ಹಾಕ್ತಾರಾ ಕೇಸ್ ಹಾಕಲಿ, ಜೈಲಿಗೆ ಕಳಿಸ್ತಾರಾ ಕಳಿಸ್ಲಿ, ಎಲ್ಲಿಗನ ಕಳಿಸ್ಲಿ, ಹೋಗ್ ರೆಡಿ. ನಮಗೇನು ಧರ್ಮಸ್ಥಳದಲ್ಲಿ ನಮ್ಮ ಹಿಂದೂ ದೇವಾಲಯಕ್ಕೆ ಧಕ್ಕೆ ತಂದಂತಹ ಅಲ್ಲಿನ ಕಚಡ ರೇಪಿಸ್ಟ್ಗಳು ಅರೆಸ್ಟ್ ಆಗೋವರೆಗೂ, ಅಲ್ಲಿ ನೊಂದಿರ್ತಕ್ಕಂಥ ಜನಗಳಿಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಹಕ್ಕು. ಹಾಗಾಗಿ ನಾವು ಹೋರಾಟ ಮಾಡ್ತಾನೆ ಇರೋಣ, ಯೂಟ್ಯೂಬಲ್ಲಿ ಹೀಗೆ ಮಾತಾಡ್ತಾ ಇರೋಣ. ಏನು ಕಿತ್ಕೊಂಡ್ರೆ ಕಿತ್ಕೊಂಬಂದರೆ ಅಮ್ಮಮ್ಮ ಅಂದರೆ ಜೀವ ತೆಗಿತಾರಾ? ತೆಗಿಲಿ ಬಿಡಿ ನೋಡೋಣಂತೆ. ಅಷ್ಟು ದಮ್ಮ ಅವ್ರಿಗಿದೆಯಾ? ತಕ್ಕೊಳ್ಳಿ. ನ್ಯಾಯ ಸಿಗುತ್ತಂದರೆ ಸಾಯಕ್ಕೆ ರೆಡಿ, ಅದಕ್ಕೇನು ಬೇಜಾರ ಇಲ್ಲ. ಎಲ್ಲ ಮುಗಿದೋಗಿದ್ದು ನಮ್ಮದೇ, ನಿನ್ನ ಇವಾಗೇನು ಓಪನ್ ಆಗ್ತಾಯಿಲ್ಲ. ಪಾಪ ಅವರು ನೋಡಿ ಕೈ ಕಾಲು ನಡುಗ್ತಾ ಇದ್ದಾವೆ, ಆದರೆ ಸಮೇತ ಅವ್ರಿಗೆ ಇಷ್ಟೊಂದು ದೌರ್ಜನ್ಯ, ಏನು ಮಾಡೋಕ್ಕಾಗಲ್ಲ. ಅಲ್ಲಾಡಿಸ್ತಿದ್ದಾರೆ ರೀ ನಮ್ಮ ಇಡೀ ನಮ್ಮ ರಾಜ್ಯನ ಸರ್ಕಾರನ, ಕೇಂದ್ರ ಸರ್ಕಾರನ ಸಮೇತ ಅಲ್ಲಾಡಿಸ್ತಿದ್ದಾರೆ. ಅಷ್ಟೊಂದು ಪವರ್. ಇದಕ್ಕೆಲ್ಲ ಹೊಣೆ ನಾವೇ, ಅಂದರೆ ನಮ್ಮ ಜನಸಾಮಾನ್ಯರೇ ಹೊಣೆ. ಇವರೆಲ್ಲ ಎಚ್ಚೆತ್ಕೊಂಡ್ರೆ, ಜನಸಾಮಾನ್ಯರೆಲ್ಲ ಎಚ್ಚೆತ್ಕೊಂಡ್ರೆ, ಜಾಗೃತರಾದರೆ, ಪಬ್ಲಿಕ್ ಜಾಗೃತಿ ಆದರೆ ಪಕ್ಕ ನ್ಯಾಯ ಸಿಗುತ್ತೆ. ನಮಗೆ ಯಾಕೆ ನಮಗೆ ಯಾಕೆ ಅಂದರೆ ಏನೂ ಮಾಡೋಕ್ಕಾಗಲ್ಲ.
ನಮಗೆಲ್ಲ ಹೇಳ್ತಾರೆ ಊರಾಗೆಲ್ಲ ಅವರು ಧರ್ಮಸ್ಥಳ ಸಂಘದವರು ಊರಿನವ್ರನ್ನ ಚೂ ಬಿಡ್ತಾರೆ ಹಿಂದೆ, ಸಂಬಂಧಿಕರನ್ನ ಅವ್ರನ್ನ ಇವ್ರನ್ನ ಟಾರ್ಚರ್ ಮಾಡೋದು, ಮೆಂಟಲಿ ಟಾರ್ಚರ್ ಮಾಡೋದು, ಇವ್ರದ್ದು ಏನು ವೀಕ್ನೆಸ್ ಇದೆ ಆ ವೀಕ್ನೆಸ್ ಹಿಡ್ಕೊಂಡು ಟಾರ್ಚರ್ ಮಾಡೋದು, ಅವೆಲ್ಲ ನಡೀತಿದ್ದಾವೆ. ಅವೆಲ್ಲ ನಾವು don't care, ತಲೆ ಕೆಡಿಸ್ಕೊಂಬಲ್ಲ, ಅದೇನಾಗುತ್ತೋ ಆಗಲಿ. ಸತ್ಯದ ಪರ ಹೋರಾಟಕ್ಕೆ ಯಾವತ್ತಿಗೂ ಜಯವಾಗೇ ಆಗುತ್ತೆ, ಸ್ವಲ್ಪ ಲೇಟ್. ನಮಸ್ಕಾರ. ವಿಡಿಯೋ ಸ್ವಲ್ಪ ಲೆಂತ್ ಆಗಿದ್ದಕ್ಕೆ ಸಾರಿ, ಕ್ಷಮೆ ಇರಲಿ. ಈ ಧರ್ಮಸ್ಥಳದ ಬಗ್ಗೆ, ಈ ಸಂಘದ ಬಗ್ಗೆ ಮಾತಾಡ್ತಾ ಇದ್ದರೆ ಮಾತಾಡ್ತಾನೇ ಇರಬೇಕು ಅನಿಸುತ್ತೆ, ಅಷ್ಟೊಂದು ದಗಲ್ಬಾಜಿ ದಂಧೆಗಳು ಅಲ್ಲಿ ನಡೀತಾ ಇದ್ದಾವೆ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿ ಎಲ್ಲ ಸೌಜನ್ಯ ಹೋರಾಟಗಾರರಿಗೂ, ಸಾಮಾಜಿಕ ಹೋರಾಟಗಾರರಿಗೂ, ಎಲ್ಲ ವೀಕ್ಷಕರಿಗೂ ಹೃತ್ಪೂರ್ವಕವಾದ ವಂದನೆಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.